ನಮಸ್ಕಾರ ರೀ ಎಲ್ರಿಗೂ. ಹೇಗದಿರಿ? ಆರಾಮದಿರಿ ತಂದ್ ಅನ್ಕೊಂಡೇನಿ. ನಿಮ್ದ ಅಡ್ಗಿ ಮನಿ ಚಾನಲ್ಕ ಸ್ವಾಗತ ರೀ. ನಾನಿವತ್ತ ಪಾವ್ ಬಾಜಿ ಮಸಾಲ ಮಾಡಾಕತ್ತೇನಿ. ಇದನ್ನ ಬಹಳ ಸುಲಭವಾಗಿ ಸರಳವಾಗಿ ಮನೇಲೇನ ಹೇಗ್ ಮಾಡೋದು ತಂದ ನೋಡುನು ಬರ್ರಿ. ಇದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್ ಫಸ್ಟ್ ನೋಡ್ಕೊನು. ಒಂದ್ ಕ್ಯಾರೆಟ, ಒಂದ್ ಆಲೂಗಡ್ಡೆ, ಒಂದ್ ಬಟ್ಲ ಅಷ್ಟು ಬಟಾಣಿ ಕಾಳ ಮತ್ತ ಅರ್ಧ ಬೀಟ್ರೂಟ ಮತ್ತ ಒಂದ್ ಕಪ್ ಅಷ್ಟ ಫ್ಲವರ್ನ ತಗೊಂಡ ಬೇಯಿಸಿ ಇಟ್ಕೊಂಡ ಇಲ್ಲೇ 2 ವಿಜಿಲ ಹಾಕಿ. ಹೆಂಗ್ ಮಾಡೋದಂದ ನೋಡೋಣ ಬರ್ರಿ. ಇವಾಗ ಒಂದ್ ಕಡಾವಂಗಿಗೆ 2 ಟೇಬಲ್ ಸ್ಪೂನ್ ಆಯಿಲ ಮತ್ತ 1 ಟೇಬಲ್ ಸ್ಪೂನ್ ತುಪ್ಪ ಹಾಕೊಳತೇನಿ. ಹಂಗನ 2 ಈರುಳ್ಳಿ ಏನ್ ಚಿಕ್ಕದಾಗಿ ಹೆರಿಚ್ಕೊಂಡ್ ಇಟ್ಕೊಂಡಿದ್ನಿ ಅದನ್ನ ಹಾಕೊಳತೇನಿ. ಈರುಳ್ಳಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ತೇನೆ ಸ್ವಲ್ಪ. ಆಮೇಲೆ ಟೊಮೆಟೊ ಹಾಕೋತೀನಿ. ಇವಾಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳತೇನಿ. ಹೆರಿಸಿಟ್ಕೊಂಡಿರುವಂತ ಕ್ಯಾಪ್ಸಿಕಮ್ನ ಹಾಕೊಳತೇನಿ. ಒಳ್ಳೆ ಘಮ ಬರ್ತೈತಿ ಅಂತಂದ್ ಹೇಳ್ಬೋದು. ಇವಾಗ ಇದಕ್ಕ ಜಜ್ಜಿಟ್ಕೊಂಡಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತೇನಿ. 1.5 ಟೇಬಲ್ ಸ್ಪೂನ್ ಅಷ್ಟ ಖಾರದ ಪುಡಿ ಮತ್ತ ಒಂದ್ ಪ್ಯಾಕೆಟ್ ಫುಲ್ ಎವರೆಸ್ಟ್ದ ಪಾವ್ ಭಾಜಿ ಮಸಾಲಾನ ಹಾಕೊಳತೇನಿ. ಇವೆರಡೂ ಹಾಕೊಂಡ ಚೆನ್ನಾಗಿ ಬಾಡಿಸ್ಕೊಳ್ಳೋನು ಇದು. ಹಂಗನ ಇವಾಗ ಬೇಯಿಸಿಟ್ಕೊಂಡಿರುವಂತ ಎಲ್ಲಾ ತರಕಾರಿಯನ್ನು ಹಾಕೊಳತೇನಿ. ಎಷ್ಟು ಚಲೋ ಆಗ್ತೈತಿ. ಇದನ್ನ ಇವಾಗ ಚಂದಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಇಷ್ಟು ಗಟ್ಟಿ ಆದ್ರೆ ಸಾಕ್ರಿ, ಬಹಳ ಅಳಕು ಆಗೋದ್ ಬೇಡ, ಬಹಳ ಗಟ್ಟಿ ಆಗೋದ್ ಬೇಡ. ಈಗ ಇದಕ್ಕ ಮ್ಯಾಗ ಕೊತ್ತಂಬರಿ ಹಾಕೊಳತೇನಿ. ಇವಾಗ ನಮ್ ಪಾವ್ ಭಾಜಿ ರೆಡಿ ಆಗೈತಿ.